ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು ಬೆಂಗಳೂರು ಬುಲ್ಸ್ ಮ್ಯಾಚ್ ಡೇ. ಇವತ್ತು ಬೆಂಗಳೂರು ಬುಲ್ಸ್ ಮತ್ತು U Mumba ನಡುವೆ ಪಂದ್ಯ ಇದೆ. 8 ಗಂಟೆಗೆ ಮ್ಯಾಚ್ ಇರೋದು. ಸೊ ಸತತ 2 ಸೋಲುಗಳಿಂದ ಕಂಗೆಟ್ಟಿರುವ ಬುಲ್ಸ್ ತಂಡಕ್ಕೆ ಇವತ್ತು ಗೆಲುವು ಅನಿವಾರ್ಯ ಇದೆ ಅಂತಲೇ ಹೇಳ್ಬೋದು. ಇವತ್ತೇನಾದರೂ ಗೆದ್ದರೆ ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ ಮುಂದೆ ಟೂರ್ನಮೆಂಟಲ್ಲಿ ಮುಂದುವರಿಯೋದಕ್ಕೆ ಅಂತಲೇ ಹೇಳ್ಬೋದು. ಸೊ 2ಕ್ಕೆ 2 ಸೋತು ಬುಲ್ಸ್ 11ನೇ ಸ್ಥಾನಕ್ಕೆ ಕುಸಿದಿದ್ದಾರೆ ಪಾಯಿಂಟ್ಸ್ ಟೇಬಲ್ನಲ್ಲಿ. ಸೊ ಈ ಎಲ್ಲ ನಿಟ್ಟಿನಿಂದ ಇವತ್ತು ಮ್ಯಾಚ್ ಗೆದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಸ್ಟ್ರಾಂಗ್ ಆಗಿದ್ದಾರೆ U Mumba, ಅಷ್ಟೊಂದು ಸುಲಭವಲ್ಲ ಕೂಡ ಸೋಲ್ಸೋದು. ಸೊ ನೋಡೋಣ ಮ್ಯಾಚ್ನಲ್ಲಿ ಏನೇನಾಗುತ್ತೆ ಅಂತ. ಸೊ ಈ ಮ್ಯಾಚ್ನ ಕುರಿತಾದ ಪ್ರಿವ್ಯೂನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ SPORTS IN KANNADA ಚಾನಲ್ನ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ 2ಕ್ಕೆ 2 ಸೋತು ಈ ಬಾರಿ ಸ್ವಲ್ಪ ಡಲ್ ಆಗಿರುವ ಬುಲ್ಸ್ ತಂಡಕ್ಕೆ ಇವತ್ತೇನಾದರೂ ಗೆದ್ದರೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಬಲಿಷ್ಠವಾದ U Mumba ವಿರುದ್ಧ ಬೆಂಗಳೂರು ಬುಲ್ಸ್ ಪಂದ್ಯ ಇರೋದು. ಸೊ ಈ ಎರಡು ತಂಡದ ನಡುವಿನ ಮೊದಲಾಗಿ ಹೆಡ್ ಟು ಹೆಡ್ ಅನ್ನು ನೋಡಿದ್ರೆ ತುಂಬಾನೇ ಶಾಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದ್ರೆ U Mumba ಅಂತೂ ಆ ಲೆವೆಲ್ಗೆ ಡಾಮಿನೇಟ್ ಮಾಡಿದ್ದಾರೆ. ಬೆಂಗಳೂರು ಮತ್ತು U Mumba ಯಾವಾಗಲೂ ಮುಖಾಮುಖಿ ಆದಾಗ 22 ಮ್ಯಾಚ್ ಈ ಎರಡು ತಂಡ ಮುಖಾಮುಖಿ ಆಗಿದ್ರೆ ಕೇವಲ 6 ಪಂದ್ಯದಲ್ಲಿ ಬೆಂಗಳೂರು ಬುಲ್ಸ್ ಗೆದ್ದಿದ್ರೆ 16 ಪಂದ್ಯ ಬರೋಬ್ಬರಿಯಾಗಿ U Mumba ಕಡೆ ಹೋಗಿದೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಯಾವ ಲೆವೆಲ್ಗೆ ಡಾಮಿನೇಟ್ ಮಾಡಿದ್ದಾರೆ ಈ ಎರಡು ತಂಡ ಮುಖಾಮುಖಿ ಆದಾಗ ಅಂತ. ಸೊ ಇದನ್ನ ಬದಿಗಿಡಬೇಕು ಇವತ್ತು ಖಂಡಿತವಾಗ್ಲೂ ಬುಲ್ಸ್ ಫ್ಯಾನ್ಸು, ಯಾಕಂದ್ರೆ ಇದು ಖಂಡಿತವಾಗ್ಲೂ ನಮ್ಮ ಫೇವರ್ ಆಗಿಲ್ಲ, ಆದರೆ ಮ್ಯಾಚ್ ನಮ್ಮ ಫೇವರ್ ಆಗಿ ಬರ್ಬೋದು. ಹೋಪ್ ಫಾರ್ the best, ನೋಡೋಣ ಏನಾಗುತ್ತೆ ಅಂತ. ಇನ್ನು ಪ್ಲೇಯಿಂಗ್ 7ಗೆ ಸ್ಟ್ರೇಟ್ ಅವೇ ಬರೋದಾದ್ರೆ ಒಂದೆರಡು ಚೇಂಜ್ ಮಾಡಿದ್ರೆ ಉತ್ತಮ ಅಂತ ಅನಿಸ್ತಾ ಇದೆ. So most probably same team ಕಡೆನೇ ಹೋಗ್ಬೋದು ಅಂತ ಅನ್ಸುತ್ತೆ. ನೋಡೋಣ ಏನಾಗುತ್ತೆ ಅಂತ. ಅಂಕುಶ್, ಆಕಾಶ್ ಶಿಂಡೆ, ಹಾಗೆಯೇ ಯೋಗೇಶ್, ಸಂಜಯ್, ಆಶೀಶ್ ಮಲ್ಲಿಕ್ ರೈಡರ್, ಹಾಗೆಯೇ ಧೀರಜ್ ಮತ್ತು ಅಲಿರೇಜಾ ಹೋದ ಮ್ಯಾಚ್ನಲ್ಲಿ ಪ್ಲೇಯಿಂಗ್ 7 ಮೊದಲು ಇದ್ದರು. ಸೊ ಅದೇ ರೀತಿ ಆಡಿಸ್ಬೋದು ಅಂತ ಅನ್ಸುತ್ತೆ. ಗಣೇಶ್ ಅವ್ರನ್ನ ಆಡಿಸ್ಬೋದು ಅಂತ ಅನಿಸ್ತಾ ಇದೆ. ತುಂಬಾ ರೈಡಿಂಗ್ ಪೊಟೆನ್ಷಿಯಲ್ ಎಲ್ಲ ತೋರಿಸ್ತಾ ಇದ್ದಾರೆ ಎರಡು ಪಂದ್ಯಗಳಲ್ಲೂ ಕೂಡ. ಕೊನೆಗೆ ಬಂದಿದ್ರು ಕೂಡ 3-4 ಪಾಯಿಂಟನ್ನು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಕೊನೆಯ 2-3 ನಿಮಿಷದಲ್ಲಿ ಬಂದಿದ್ರು ಕೂಡ. ಸೊ ಅವ್ರನ್ನ ಆಡಿಸ್ಬೋದು ಅಂತ ಅನಿಸ್ತಾ ಇದೆ ಸ್ಟ್ರೇಟ್ ಅವೇ ಪ್ಲೇಯಿಂಗ್ 7ನಲ್ಲಿ. ಆದರೆ ಯಾರ ಸ್ಥಾನಕ್ಕೆ ಆಡಿಸ್ಬೋದು ಅಂತ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇದೆ. ಯಾಕಂದರೆ ಅಲಿ ರೇಜಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಆಕಾಶ್ ಶಿಂಡೆ ಅವರು ನಮ್ಮ ಮೇನ್ ರೈಡರು. ಸೊ ಉಳಿದಂತೆ ಮತ್ತೆಲ್ಲ ಆಶೀಶ್ ಮಲಿಕ್ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರನ್ನ ಸಬ್ಸ್ಟಿಟ್ಯೂಟ್ ಆಗಿನೇ ಇಟ್ಕೊಂಡಿದ್ದಾರೆ ಎಷ್ಟು ದಿನ. ಸೊ ಇವತ್ತು ಕೂಡ ಅದೇ ಸ್ಟ್ರಾಟಜಿಗೆ ಹೋಗ್ಬೋದು ಅಂತ ಅನಿಸ್ತಾ ಇದೆ. ಇನ್ನು ಡಿಫೆಂಡರ್ಸ್ ಇನ್ನು ಕೂಡ ಚೆನ್ನಾಗಿ ಆಗ್ಬೇಕಾಗುತ್ತೆ. ಯಾಕಂದ್ರೆ ಹೋದ ಪಂದ್ಯದಲ್ಲಿ ಡಿಫೆಂಡರ್ಸ್ ಸ್ವಲ್ಪ ಡಲ್ ಆಗಿದ್ರು ಅಂತಾನೆ ಹೇಳ್ಬೋದು. ಅಂಕುಶ್ ರಾಠಿ ಮತ್ತು ಯೋಗೇಶ್ ಅವರ ಕಾಂಬಿನೇಷನ್ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಸೊ ಅದು ಚೆನ್ನಾಗಿ ಕೆಲಸ ಮಾಡಬೇಕಾಗಿದೆ. ಅಂಕುಶ್ ಚೆನ್ನಾಗಿ ಆಡ್ತಾ ಇದ್ದಾರೆ, ಯೋಗೇಶ್ ತಮ್ಮ ಫಾರ್ಮ್ಗೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಯೋಗೇಶ್ ಏನಾದರೂ ಫಾರ್ಮ್ಗೆ ಬಂದರೆ ಸಖತ್ತಾಗಿರುತ್ತೆ ಈ ಟೀಮ್ ಅಂತಲೇ ಹೇಳ್ಬೋದು. ಇನ್ನು ಆಕಾಶ್ ಶಿಂಡೆ ಕೂಡ ಲಾಸ್ಟ್ ಮ್ಯಾಚ್ ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ. ಮೊದಲ ಮ್ಯಾಚ್ ಸೂಪರ್ 10 ಬಳಿಕ ಸೆಕೆಂಡ್ ಮ್ಯಾಚ್ನಲ್ಲಿ ಎರಡೇ ರೈಡ್ ಪಾಯಿಂಟನ್ನು ಕಳಿಸಿದ್ರು ಅಷ್ಟೇ. ಸೊ ಅವರು ಕೂಡ ಫಾರ್ಮ್ಗೆ ಬರಬೇಕು ಇವತ್ತು. ಸೊ ಇವೆಲ್ಲ ಆಟಗಾರರು ಫಾರ್ಮ್ಗೆ ಬಂದರೆ ಇವತ್ತು ಖಂಡಿತವಾಗ್ಲೂ ಮ್ಯಾಚ್ ನಮ್ಮ ಕಡೆನೇ ಬರುತ್ತೆ ಅಂತಲೇ ಹೇಳ್ಬೋದು. U Mumba ಕೂಡ ಸಖತ್ತಾಗಿ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಅದನ್ನು ಕೂಡ ಮೈಂಡ್ನಲ್ಲಿ ಇಟ್ಕೊಬೇಕಾಗುತ್ತೆ. ಸೊ ಎರಡು ಪಂದ್ಯ ಆಲ್ರೆಡಿ ಗೆದ್ದಾಗಿದೆ. ಲಾಸ್ಟ್ ಮ್ಯಾಚ್ ಕೂಡ ಕ್ಲೋಸ್ ಗೇಮ್ ಆಗಿತ್ತು ಅವ್ರಿಗೆ. ಸೊ ಹಾಗಾಗಿ ಒಂದೊಳ್ಳೆ ಪೊಸಿಷನ್ನಲ್ಲಿದ್ದಾರೆ ಈ ಸೀಸನ್ನಲ್ಲಿ ಅಂತಲೇ ಹೇಳ್ಬೋದು U Mumba. ಅಲ್ಲಿ ರೇಜಾ ಸಖತ್ತಾಗಿ ಆಡಿದ್ರು. ಹೋದ ಪಂದ್ಯದಲ್ಲಿ ಸೂಪರ್ 10 ಕೂಡ ಗಳಿಸಿದ್ರು. ಸೊ ಅದೇ ಪರ್ಫಾರ್ಮೆನ್ಸ್ ಇವತ್ತು ಕೂಡ ಎಕ್ಸ್ಪೆಕ್ಟ್ ಮಾಡಬೇಕು ಅವರಿಂದ. ಸೊ ಇದು ಈ ಮ್ಯಾಚ್ನ ಪ್ಲೇಯಿಂಗ್ 7 ಈ ಲೆವೆಲ್ಗೆ ಆಡಿಸ್ಬೋದು ಅಂತ ಅನಿಸ್ತಾ ಇದೆ. ಸೊ ಮತ್ತೆಲ್ಲ ಮ್ಯಾಚ್ನಲ್ಲೇ ನೋಡೋಣ. ಸೊ ಸಖತ್ತಾಗಿರುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಲಾಸ್ಟ್ ಮ್ಯಾಚ್ ಥರ ಆಗಿದ್ರೆ ಸಾಕು ಅಂತಲೇ ಅನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಸೊ ಇವತ್ತು 8 ಗಂಟೆಗೆ ಮ್ಯಾಚ್ ಇರೋದು, ಬೆಂಗಳೂರು ಬುಲ್ಸ್ ಮತ್ತು U Mumba ನಡುವೆ ಪಂದ್ಯ. So hope for the best. ನಮ್ಮ ಕಡೆನೇ ಮ್ಯಾಚ್ ಬರಲಿ, ಮೊದಲ ಜಯ ಈ ಸೀಸನ್ನಲ್ಲಿ ಸಿಗಲಿ ಅಂತ ನಾವು ಆಶಿಸೋಣ. ಸೊ ಇದಾಗುತ್ತೆ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. ಇವತ್ತು ಯಾರು ಗೆಲ್ಬೋದು ಅಂತ ಸಣ್ಣ ಪ್ರಿಡಿಕ್ಷನ್ ಮಾಡಿಬಿಡಿ, ನೋಡೋಣ ನಿಮ್ಮ ಪ್ರಿಡಿಕ್ಷನ್ ಸರಿಯಾಗತ್ತೆ ಅಂತ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Thank you.